ಎಲ್ಲ ಸ್ನೇಹಿತರೆ ಎಲ್ಲ ಆಟಗಾರರೇ ಮುಖ್ಯ ಅತಿಥಿಗಳೇ ಎಲ್ಲರಿಗೂ ನಮಸ್ಕರಿಸುತ್ತಾ ಮುಖ್ಯವಾಗಿ ನನ್ನನ್ನು ಮುಖ್ಯ ಅತಿಥಿಯಾಗಿ ಇಲ್ಲಿಗೆ ಆಹ್ವಾನಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಧನ್ಯವಾದಗಳನ್ನ ಇವತ್ತಿನ ದಿನ ಕುಲ್ಬಹುದೂಲ್ಲಿ ಜಿಲ್ಲಾ ಮಟ್ಟದ ಕ್ರಿಕೆಟ್ ಟೂರ್ನಿಯನ್ನ ಬಹಳ ಅದ್ಭುತವಾಗಿ ಮೂರ್ ದಿವಸದಿಂದ ಸತತ ಸತತ ಮೂರ್ ದಿವಸದಿಂದ ಕೂಡ ನಾನು ಇಲ್ಲಿ ಟ್ರಾವೆಲ್ ಮಾಡುವ ನೋಡ್ತಾನೆ ಇದೆ ಬಹಳ ಅದ್ದೂರಿಯಾಗಿ ಏರ್ಪಡಿಸಿರ್ತಕ್ಕಂಥ ನಮ್ಮ ರೋಷನ್ ಇಮ್ರಾನ್ ಎಲ್ಲ ಯುವಕರು ನಮ್ಮ ಮುಳುಗಾಲ ಯುವಕ ಮಿತ್ರರೆಲ್ಲರಿಗೂ ಕೂಡ ಧನ್ಯವಾದಗಳು ಕ್ರೀಡೆ ಒಂದು ಸ್ವಚ್ಛ ನಮ್ಮ ಯುವಕರಿಗೆ ಒಂದು ಆದರ್ಶ ಯಾಕಂದ್ರೆ ಕ್ರೀಡೆಯಲ್ಲಿ ಭಾಗವಹಿಸಿದ್ರೆ ನಿಮ್ಮ ಮಹಿಳೆಯರು ಸದೃಢ ಮತ್ತು ನಿಮ್ಮ ಪೋಷಕಿ ಕೂಡ ಒಂದು ಗುಣವಾಗಿದೆ ಯುವ ಮಿತ್ರರಲ್ಲಿ ನೋಡಿ ಗೆಲುವು ಸೋಲು ಸಹಜ ಅದರಲ್ಲಿ ನಾವು ನಮ್ಮ ಪ್ರದರ್ಶನ ಆಟದಲ್ಲಿ ನಮ್ಮ ಪ್ರದರ್ಶನ ಏನಿತ್ತು ಅನ್ನೋದೇ ಮುಖ್ಯ ಗೆಲುವು ಸೋಲು ಅನ್ನೋದು ಸಹಜವಾಗಿರುತ್ತೆ ಒಂದು ತೀರ್ಮ ಗೆಲ್ಲೇಬೇಕು ತೀರ್ಮ ಸೋಲಬೇಕು ಅದಲ್ಲದೆ ನಾನು ಒಂದು ಉದ್ಯಮಿ ಒಂದು ಬಿಸ್ನೆಸ್ ಮ್ಯಾನ್ ಆಗಿ ನಾನು ಕೂಡ ನಿರಂತರ ಸಮಾಜ ಸೇವೆಯಲ್ಲಿ ತೊಡಗಿದ್ದೇನೆ ಅದರಲ್ಲಿ ಮುಖ್ಯವಾಗಿ ಎಲ್ಲ ಶಾಲಾ ಸ್ಪರ್ಧೆಗಳು ಯುವಕ ಮಿತ್ರರಲ್ಲೇ ನನ್ನ ಕಾಲವನ್ನ ಕಳೀತಾ ಇದ್ದೀನಿ ಅದರಲ್ಲೂ ಕೂಡ ನಮ್ಮ ನಮ್ಮ ನನ್ನ ನನ್ನ ಆಸೆ ಮುಳಗಾವಿ ತಾಲೂಕಿನ ಯುವಕರು ದಿನಗಳಲ್ಲಿ ಎಲ್ಲ ಸ್ಪರ್ಧೆಗಳಲ್ಲೂ ಶಿಕ್ಷಣ ಮಾಧ್ಯಮದಲ್ಲೂ ಕೂಡ ನಮ್ಮ ತಾಲೂಕಿನ ಜನತೆ ಯುವಕ ಮಿತ್ರರು ಮುಂಬರುವ ದಿನಗಳಲ್ಲಿ ಅವರು ಮುಂದೆ ಇರಬೇಕು ಅವರೇ ಗೆಲ್ಲುವಂತ ರಾಜ್ಯದ ರಾಜ್ಯ ಮಟ್ಟದಲ್ಲಿ ನಮ್ಮ ತಾಲೂಕಿನ ಗೆಲ್ಲುವ ಗೆಲುವು ಸಾಧಿಸಬೇಕು ಅಂತ ಹೇಳುತ್ತ ಮುಂದಿನ ದಿನಗಳಲ್ಲಿ ಕೂಡ ನನ್ನ ಒಂದು ಸಹಾಯ ನಿಮ್ಮೆಲ್ಲರ ಜೊತೆ ನಾವು ಕೂಡ ಇರ್ತೀವಿ ಅಂತ ಹೇಳುತ್ತಾ ಈ ಅವಕಾಶವನ್ನ ನಮಗೆ ಕಲ್ಪಿಸಿ ಮತ್ತು ಎಲ್ಲ ನಮ್ಮ ರೋಷನ್ ಮತ್ತೆ ಎಸ್ಪೆಷಲಿ ಅವರು ಕೂಡ ಹುಸೇನ್ ಅವರು ಏನು ದೂರವಾಗಿ ಇಲ್ಲಿ ಕುಂತು ಏನು ತೊಂದರೆ ಇತ್ತು ಅಂತ ಹುಸೇನ್ ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಎಲ್ಲರಿಗೂ